Hello everyone, welcome back to my channel. ನಾನು ಪೂಜಾ. ನಾನಿವತ್ತು ಬಳಚು ಸಾರು ಅಥವಾ Calms curry ಅಂತ ಕರಿತೀವಿ. ಮಂಗಳೂರು ಸೈಡಲ್ಲಿ marwai ಅಂತ ಕರೀತಾರೆ. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಕೊಯ್ಲು ಸಾರು ಏನೇನೋ ಒಂದೊಂದು ಥರ ಕರೀತಾರೆ. ಈ ಬಳಚು ಸಾರನ್ನು ಹೇಗೆ ಮಾಡೋದು ಅಥವಾ ಕಪ್ಪೆ ಚಿಪ್ಪನ್ನು ಹೇಗೆ ಸಾರು ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಕಪ್ಪೆ ಚಿಪ್ಪನ್ನು ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಒಂದು ಒಂದು ಕಪ್ ಲೋಟ ಆಗುವಷ್ಟು ನೀರನ್ನು ಹಾಕಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಕುದಿಸಿ, ಕುದಿಸಿದಾಗ ಅದು ಚೆನ್ನಾಗಿ ಅದು ತಾನಾಗೆ ನೋಡಿ ಈ ರೀತಿಯಾಗಿ ಆಟೋಮೆಟಿಕ್ಕಾಗಿ ಅದು ಓಪನ್ ಆಗುತ್ತೆ. ಓಪನ್ ಆದಮೇಲೆ ಅದನ್ನು ಚೆನ್ನಾಗಿ ಆ ಮಾಂಸವನ್ನು ತೆಗೆದು ಬೇರೆ ಮಾಡಬೇಕು. ಬೇರೆ ಮಾಡಿ ಇಟ್ಕೊಂಡು ಸಪ್ರೇಟಾಗಿ ಇಟ್ಕೊಳ್ಳಿ. ಹಾಗೆ ಆಲೂಗಡ್ಡೆನ ಒಂದೆರಡು ತೊಗೊಂಡಿದ್ದೀನಿ, ಅದನ್ನು ಕೂಡ ಸಪ್ರೇಟಾಗಿ ಬೇಯಿಸ್ಕೊಳ್ಳಿ. ಆಮೇಲೆ ಅದಕ್ಕೆ ಈರುಳ್ಳಿನ ಒಂದು ಈರುಳ್ಳಿ ಹಾಗೂ ಅರ್ಧ ಶುಂಠಿನ ಚೆನ್ನಾಗಿ ಕಟ್ ಮಾಡಿಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಸಪ್ರೇಟಾಗಿ ಇಟ್ಕೊಳ್ಳಿ. ಮತ್ತು ಮಸಾಲೆಗೆ ಏನೇನು ಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಒಂದು ಅರ್ಧ ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಅರಿಶಿಣ ಹಾಗೂ ಸ್ವಲ್ಪ ಹುಣಸೆ ಹಣ್ಣು, ಎಂಟರಿಂದ ಒಂಬತ್ತು ಹಸಿ ಒಣಮೆಣಸು ಹಾಗೂ ಸ್ವಲ್ಪ ಕೊತ್ತಂಬರಿ, ಅಂದರೆ ಏಳು ಆರರಿಂದ ಏಳು ಸ್ಪೂನು ಕೊತ್ತಂಬರಿಯನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಗ್ರೈಂಡ್ ಮಾಡಿ ನೋಡಿ, ಈ ರೀತಿಯಾಗಿ ನುಣ್ಣಗೆ ಗ್ರೈಂಡ್ ಮಾಡಿ ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಹಾಗೆ ಒಂದು ಪಾತ್ರೆನ ತೊಗೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ಅದಕ್ಕೆ ಈರುಳ್ಳಿ ಮತ್ತು ನಾವೇನು ಶುಂಠಿ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಅದಕ್ಕೆ ಆ್ಯಡ್ ಮಾಡಿ. ಅದನ್ನು ಆ್ಯಡ್ ಮಾಡಿದ ಮೇಲೆ ಅದು ಚೆನ್ನಾಗಿ ಫ್ರೈ ಆಗ್ತಿದ್ದ ಹಾಗೆ ನಾವೇನು ಮಸಾಲೆನ ರುಬ್ಕೊಂಡಿರ್ತೀವಲ್ವ ಅದನ್ನು ಅದಕ್ಕೆ ಆ್ಯಡ್ ಮಾಡಿ. ನೋಡಿ, ಈ ರೀತಿಯಾಗಿ ನುಣ್ಣಗೆ ಚೆನ್ನ ಚೆನ್ನಾಗಿ ಗ್ರೈಂಡ್ ಆಗಬೇಕು. ಮೆಣಸು ಕೂಡ ಅಷ್ಟೇ ರೀತಿ ಕಲರ್ಫುಲ್ಲಾಗಿ ಚೆನ್ನಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಬಂದಿದೆ. ನಮಗೆ ಎಷ್ಟು ನೀರು ಬೇಕು ಅಂತ ನೀವು ಒಂದು ಒಂದು ನಾನು ಒಂದು ಲೋಟ ನೀರು ಹಾಕ್ತೀನಿ ಅದಕ್ಕೆ. ಅಂದರೆ ಸ್ವಲ್ಪ ತೆಳ್ಳಗಿದ್ರೇ ಅದು ತುಂಬ ಚೆನ್ನಾಗಿ ಬರುತ್ತೆ. ತುಂಬಾ ದಪ್ಪ ಇದ್ದರೂ ಕೂಡ ಅದು ತುಂಬ ಟೇಸ್ಟ್ ಕೊಡಲ್ಲ. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತೆಳ್ಳಗೆ ಸಾರಿದ್ರೆ ತುಂಬ ಮಸ್ತ್ ಮಜಾ ಆಗಿರುತ್ತೆ. ನೋಡಿ ರೈಸ್ ಈ ರೀತಿಯಾಗಿ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ಮೇಲೆ ನಾವೇನು ಆಲೂಗಡ್ಡೆ ಹಾಗೂ ನಾವೇನು ಬಳಚು ಅನ್ನೋ ಕಪ್ಪೆ ಚಿಪ್ಪನ್ನು ಮಾಂಸನ ತೆಗೆದಿಟ್ಕೊಂಡಿರ್ತೀವಲ್ಲ ಅದನ್ನು ಅದಕ್ಕೆ ಹಾಕಿದ್ದೀನಿ ನೋಡಿ. ಮತ್ತು ನಾನು ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡಿರೋದಿಲ್ಲ, ಯಾಕಂದರೆ ಉಪ್ಪಿನ ಅಂಶ ಕಪ್ಪೆ ಚಿಪ್ಪಿಗೆ ಅದು ಇರುತ್ತೆ. ಸೊ ಅದಕ್ಕಾಗಿ ನೀವು ನೋಡಿಬಿಟ್ಟು ಹಾಕಿ ಹೇಗೆ ಅಂತ ನೋಡಿ. ಇಷ್ಟೇ ಕುದಿ ಬಂದರೆ ಆಯಿತು. ಬಿಸಿ ಬಿಸಿ ಅನ್ನಕ್ಕೆ ಊಟ ಮಾಡ್ತಾಯಿದ್ರೆ ತುಂಬ ಸಖತ್ತಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.